ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹತ್ತರಗಿಯಲ್ಲಿ ಕಲ್ಲು ತೂರಾಟ ನಡೆದ ಘಟನೆ ರ- ರಾಜ್ಯ ರೈತ ಸಂಘಕ್ಕೆ ಸಂಬಂಧವಿಲ್ಲ ಎಂದು ಹುಕ್ಕೇರಿ ತಾಲೂಕಾ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕಾ ಅಧ್ಯಕ್ಷರಾದ ಸಂಜಯ್ ಹಾವಣ್ಣವರ್ ಇವರು ಸುದ್ದಿಗೋಷ್ಠಿ ನಡೆಸಿ ವಾಹಿನಿಯೊಂದಿಗೆ ಅವರು ತಿಳಿಸಿರುತ್ತಾರೆ. ಆ ಕಿಡಿಗೇಡಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಮನವಿ ಮಾಡಿಕೊಂಡಿರುತ್ತಾರೆ. TEJ PRABHU NEWS, Sankeshwar.
ಏನು ನಿನ್ನೆ ದಿನ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನು ಐವತ್ತು ರೂಪಾಯಿ ಮತ್ತು ಕಾರ್ಖಾನೆ ಮಾಲೀಕರಿಗೂ ಮೂರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಅಂತ ಬಿಲ್ ಘೋಷಣೆ ಮಾಡಿ ಟೋಟಲಿ ರೈತರಿಗೆ ಮೂರು ಸಾವಿರದ ಮೂರುನೂರು ರೂಪಾಯಿ ಬಿಲ್ ಘೋಷಣೆ ಮಾಡಿ ಏನು ರೈತ ಹೋರಾಟ ಗುರ್ಲಾಪುರದಲ್ಲಿ ಕಳೆದ ಒಂಬತ್ತು ದಿನಗಳ ಕಾಲ ಹೋರಾಟ ನಡೀತಾ ಇತ್ತು. ಆ ಹೋರಾಟದ ಫಲವಾಗಿ ಅದೇ ರೀತಿ ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ವಿಜಯಪುರ ಜಿಲ್ಲೆ ಎಲ್ಲ ಜಿಲ್ಲೆಗಳಲ್ಲಿ ನಿರಂತರ ಹೋರಾಟಕ್ಕೆ ಸರ್ಕಾರ ಮಣಿದು ಮೂರು ಸಾವಿರದ ಮುನ್ನೂರು ರೂಪಾಯಿ ಬಿಲ್ ಘೋಷಣೆ ಮಾಡಿದೆ. ಇದು ರೈತ ಸಂಘಕ್ಕೆ ತಂದ ಜಯ. ಇದು ರೈತ ಸಂಘದ ನಿನ್ನೆಯ ದಿನ ದೀಪಾವಳಿಯ ದಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನು ನಾವು ನಿನ್ನೆಯ ದಿನ ಹತ್ತರಗಿ ಟೋಲ್ ನಾಕಾದಲ್ಲಿ ಹೋರಾಟ ಮಾಡ್ಬೇಕಂತೇಳಿ ಕರೆ ಕೊಟ್ಟಾಗ, ಮೊನ್ನೆ ದಿನ ಕರೆ ಕೊಟ್ಟಾಗ ನಿನ್ನೆ ನಾವು ಅದನ್ನು ವಾಪಸ್ ಪಡಿಬೇಕಂತ. ಯಾಕಂದ್ರೆ ನಿನ್ನೆ ಅವರು ಸಿ ಎಂ ಅವರು ಮೀಟಿಂಗ್ ಕರೆದರು. ಅದಕ್ಕೆ ನಾವು ಸಿ ಎಂ ಅವ್ರ ಮೀಟಿಂಗ್ ಏನಾದರೂ ಆಗ್ಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ಬೇಕಂತೇಳಿ ಒಂದು ಏನ ನಮ್ಮದು ಗುರಿ ಇತ್ತು. ನಾವು ಹೋರಾಟ ಮಾಡಲು ನಾವು ಸಂಕೇಶ್ವರದಲ್ಲಿ ನಿನ್ನೆ ನಾನು ಹನ್ನೆರಡು ಗಂಟೆ ತನಕ ಇಲ್ಲಿ ತಹಸೀಲ್ದಾರ್ ಮುಖಾಂತರ ಮನವಿ ಕೊಡಕ್ಕೆ ನಾನು ಇಲ್ಲಿದ್ದಾಗ ಅಲ್ಲಿ ಸಾಕಷ್ಟು ಜನ ರೈತರು ಕೂಡಿದ್ರು. ನಾನು ಹನ್ನೆರಡು ಗಂಟೆಗೆ ಅಲ್ಲಿ ಹೋದೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನಾನು ನಮ್ಮ ರೈತರಿಗೆ ಹೇಳಿದೆ, ಹನ್ನೆರಡು ಗಂಟೆ ಅಲ್ಲ, ಈಗ ಹನ್ನೆರಡು ಗಂಟೆ ಆಗಲಿ, ಒಂದು ಒಂದೂವರೆ ತನಕ ಅಲ್ಲಿ ಮೀಟಿಂಗ್ ಅದ, ಮೀಟಿಂಗ್ ಮುಗಿಸ್ಕೊಂಡ ನಂತರ ನಾವೇನು ನಿರ್ಣಯ ಹಾಕಿದ್ದು ಹೋರಾಟ ಮಾಡೋಣ ಅಂತ ನಾವು ಹೇಳಿದ್ವು. ಅಲ್ಲೊಂದು ಅಲ್ಲೊಂದಿಷ್ಟು ಜನ ಕಿಡಿಗೇಡಿಗಳು ಬಂದಿದ್ರು. ಆಯಾ ಗ್ರಾಮಗಳಿನ ಸುತ್ತಮುತ್ತ ಗ್ರಾಮಗಳಿನ ಕಿಡಿಗೇಡಿಗಳು ಬಂದಿದ್ರು ರೈತ ಸಂಘದ ಹೆಸರು ಕೆಡಿಸಲು. ಅವರೇನು ಹೋರಾಟಕ್ಕಂತ ಬಂದಿರಲಿಲ್ಲ. ನಾವು ಕಬ್ಬಿನ ಬೆಲೆ ನಿಗದಿ ಅವರಿಗೆ ಹೋರಾಟ ಮಾಡಬೇಕು, ನಾವು ರೈತ ಸಂಘಕ್ಕೆ ಬೆಂಬಲ ಕೊಡ್ಬೇಕಂತ ಬಂದಿರ್ಲಿಲ್ಲ. ಆ ಹೋರಾಟನ ಕೆಡಿಸಲು ಬಂದಿದ್ರು ಆ ಕಿಡಿಗೇಡಿಗಳು. ಆ ಕಿಡಿಗೇಡಿಗಳು ನಾವು ಎಷ್ಟೇ ಹೇಳಿದ್ರು ಪ್ರಯತ್ನ ಪಟ್ಟರು ಅವರು ಎನ್ ಎಚ್ ಫೋರ್ ರಸ್ತೆಯನ್ನು ಬಿಟ್ಟು ಹೊರಗೆ ಬರಲಿಲ್ಲ. ನಾನು ಅಲ್ಲಿರುವಂಥ ಲೋಕಲ್ ಪೊಲೀಸ್ ಠಾಣೆಯ ಯಮಕನಮರಡಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಜಾವೀದ್ ಮುಸಾಫರೆ ಸಾಹೇಬರಿಗೆ ನಾನು ಹೇಳಿದೆ, ಸಾಹೇಬ್ರ ನಮ್ಮ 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 ಜನ ಯಾವುದೂ ಅಲ್ಲಿದ ನಮ್ಮ ಕಂಟ್ರೋಲ್ ಉಳಿತಾ ಇಲ್ಲ, ನೀವು ಲಾಠಿ ಚಾರ್ಜ್ ಮಾಡ್ರಿ ಅಂತ ಅಂತ ಹೇಳಿದಾಗ ನಾನು ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಂಗಿಲ್ಲಪ್ಪ ಅಂತ ಅವರು ಅವರು ಸ್ಪಷ್ಟವಾಗಿ ಹೇಳಿದರು. ಯಾಕಂದ್ರೆ ಪೊಲೀಸ್ ಅವ್ರು ನಾವು ದೇವರಂತ ಹಂಚ್ಕೋಬೇಕು. ನಾನೇ ಸ್ವತಃ ಹೇಳಿದಾಗ ಅವರು ಲಾಠಿ ಚಾರ್ಜ್ ಮಾಡಲಿಲ್ಲ. ಯಾವುದೇ ಅಹಿತಕರ ಘಟನೆ ನೋಡ ನಡೆಯಬಾರ್ದಂಗೆ ನೋಡ್ಕೊಳ್ತೀನಿ ಅಂತ ಹೇಳಿದ್ರು. ನಾನು ಎಷ್ಟೋ ಸಾರಿ ಅವರು ಒಂದು ಹತ್ತಾರು ಬಾರಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸರಿಪ್ಪ ಸರಿ ನಿಮ್ಮ ಅಧ್ಯಕ್ಷ ಹೇಳಕತ್ತಾನ. ಆದರೂ ಗುರುಜಿಯವರಿದ್ರು, ನಮಗೆ ಯಮಕನಮರಡಿಯ ಒಂದು ಮಠದ ಗುರುಜಿಯವರು ಬಂದಿದ್ರು. ಅವರು, ನಾನು, ಸಿ ಪಿ ಎಸ್ ಅವರು, ಎಲ್ಲ ಪೊಲೀಸ್ ಇಲಾಖೆಯವರು ಮನವಿ ಮಾಡ್ಕೊಂಡ್ರು ಸಹಿತ ಯಾರೂ ರಸ್ತೆ ಬಿಟ್ಟು ಕದಲಿಲ್ಲ. ಲಾಸ್ಟಕ್ಕೆ ನಾವು ನಮ್ಮ ರೈತ ಸಂಘದವ್ರು ಹೊರ ಹೋಗ್ರಪ್ಪ ಅಂತ ಹೇಳಿದ ಟೈಮ್ದಾಗ ನಾವೇನು ಹೇಳಿದ್ವಿ ಅಂದ್ರೆ, ಅಲ್ಲಿದ್ದಂಥ ಕಿಡಿಗೇಡಿಗಳನ್ನ ನೀವು ಬೇರೆ ಕಡೆ ಸ್ಥಳಾಂತರ ಮಾಡ್ರಿ ಅಂತ ಸಾಹೇಬರಿಗೆ ಕರೆ ಕೊಟ್ಟಾಗ ಹೇಳಿದಾಗ ಅವರು ಗಾಡಿಯಲ್ಲಿ ಹಾಕಿದಾಗ ಇಲ್ಲಿ ಏನು ಕಿಡಿಗೇಡಿಗಳು ಇನ್ನಷ್ಟು ಜನ, ಒಂದು ನೂರು ಜನ ಕಿಡಿಗೇಡಿಗಳು ಇದ್ದಾಗ ಇಪ್ಪತ್ತು ಜನರವರು ಕಿಡಿಗೇಡಿಗಳನ್ನು ತಗೊಂಡು ಹೊಂಟಿದ್ರು. ಆ ಟೈಮ್ದಾಗ ಇನ್ನೂ ಅರವತ್ತೆಪ್ಪತ್ತು ಜನ ಕಿಡಿಗೇಡಿಗಳು ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದರು. ಯಾವ ಕಿಡಿಗೇಡಿಗಳು ಏನೋ ರೈತ ಸಂಘದ ಹೆಸರು ಕೆಡಿಸಲು, ಹೋರಾಟದ ದಿಕ್ಕು ತಪ್ಪಿಸಲು ಬಂದಂಥ ಕಿಡಿಗೇಡಿಗಳನ್ನ ಇವತ್ತು ಪೊಲೀಸರು, ಅವರ ಮೇಲೆ ಪೊಲೀಸರು ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಯಾವುದೇ ಪೊಲೀಸ್ ಇಲಾಖೆಯವರು ಏನೂ ತಪ್ಪಿಲ್ಲ. ಜಾವೀದ್ ಮುಸಾಫರಿ ಸಾಹೇಬರು ಇಷ್ಟು ಭಾರಿ ಒಳ್ಳೆ ನಮಗೆ ಏನು ಇವತ್ತು ಅವರು ಒಂದು ಲಾಠಿ ಚಾರ್ಜ್ ಮಾಡಲಿಲ್ಲ, ಅವರು ರೈತರ ಮೇಲೆ ಏನೂ ಮಾಡಲಿಲ್ಲ, ರೈತರಿಗೆ ಅಸಹಾಯಕರಾಗಿ ನಿಂತರು ಪಾಪ ಅವರು ಲಾಸ್ಟಿಗೆ. ಯಾಕಂದ್ರೆ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೆ. ನನಗೆ ಎಸ್ ಪಿ ಸಾಹೇಬರು ನಿನ್ನೆ ಮೊನ್ನೆ ರಾತ್ರಿ ಒಂದು ಕಾಲ್ ಮಾಡಿದ್ರು, ಸಾಹೇಬ್ರು ನಾ ಹೋರಾಟ ಆಗ್ಬಿಡಂಗಿಲ್ಲ ಅಂತ ಹೇಳಿದ್ದೀನಿ. ನಿನ್ನೆ ಬೆಳಗ್ಗೆನೂ ಕಾಲ್ ಮಾಡಿದ್ರು ಎಸ್ ಪಿ ಸಾಹೇಬರು, ಸಾಹೇಬ್ರು ನಾನು ಹೋರಾಟ ತಡೆಯಕನೆ ಹೊಂಟೇನೆ ಅಂತ ಹೇಳಿದಾಗ ಜಾವೀದ್ ಮುಸಾಫರಿ ಸಾಹೇಬರು ನಿನ್ನೆ ನನಗೆ ಐವತ್ತು ಬಾರಿ ಬೆಳಗ್ಗೆನ ಐವತ್ತು ಬಾರಿ ಕಾಲ್ ಮಾಡಿದಾಗ ಸಾಹೇಬ್ರು ನಾನು ಹೋರಾಟ ಏನು ತಕೊಂಡೇನ, ನಾ ಹೋರಾಟ ಮಾಡ್ಬಿಡಂಗಿಲ್ಲ ಅಂತ ಹೇಳಿದ್ನಿ. ಯಾವಾಗ ಬೆಂಗಳೂರಲ್ಲಿ ನಿರ್ಣಯ ಆಗಂಗಿಲ್ಲ ಆವಾಗ ಹೋರಾಟ ಮಾಡ್ತಂತ ಸಾಹೇಬರಿಗೆ ಮಾತು ಕೊಟ್ಟಿದ್ದೀನಿ. ಆದ್ರೆ ಮಾತು ಕೊಟ್ಟ ಪ್ರಕಾರ ನಾನು ಅಲ್ಲಿ ಹೋದಾಗ ಸ್ಥಳಕ್ಕೆ ಒಂದು ಹತ್ತು ಹನ್ನೆರಡು ಸಾವಿರ ಜನ ಕೂಡಿದ್ರು. ಹತ್ತು ಹನ್ನೆರಡು ಸಾವಿರ ಜನ ಕೂಡಿದಾಗ ಏನೋ ಒಂದು ನೂರು ಜನ ಕಿಡಿಗೇಡಿಗಳು ಬಂದರು. ಅವ್ರಿಗೆ ಹೋರಾಟ ದಿಕ್ಕು ತಪ್ಪಿಸಾಕ ಕಲ್ಲು ತೂರಾಟ ಮಾಡ್ಯಾರ. ಅದಕ್ಕಾಗಿ ಪೊಲೀಸ್ ಇಲಾಖೆಯವರು ವಿನಂತಿ ಮಾಡ್ಕೋತೀನಿ, ಆ ಕಿಡಿಗೇಡಿಗಳು ಯಾರು ಪತ್ತೆ ಹಚ್ಚಿ ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ.